Hello everyone, welcome back to my daily cooking vlogs. ನಾರ್ಮಲಾಗಿ ದೋಸೆನ ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಬೇಸಿಗೆಗಾಲ ಹತ್ತಿರ ಬರ್ತಾ ಇದ್ದ ಹಾಗೆಯೇ ದೇಹಕ್ಕೆ ತಂಪಾಗಿರೋವಂಥ ಸಬ್ಬಕ್ಕಿ ದೋಸೆನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನಾನಿಲ್ಲಿ ಸಬ್ಬಕ್ಕಿ ದೋಸೆ ಮಾಡೋದಕ್ಕೆ ಈ ಲೋಟದಲ್ಲಿ ಮೂರುವರೆ ಕಪ್ ಆಗುವಷ್ಟು ಅಕ್ಕಿ ತೊಗೋತಾ ಇದ್ದೀನಿ. ಯಾವ ಅಕ್ಕಿನಾದರೂ ತೊಗೋಬೋದು. ನಾನಿಲ್ಲಿ ದೋಸೆ ಅಕ್ಕಿ ದಪ್ಪಕ್ಕಿ ಬರುತ್ತಲ್ಲ ಅದನ್ನು ತೊಗೋತಾ ಇದ್ದೀನಿ, ಮೂರುವರೆ ಲೋಟ. ಇದಕ್ಕೆ ಒಂದು ಲೋಟ ಆಗುವಷ್ಟು ಉದ್ದಿನ ಬೇಳೆ, ಮುಕ್ಕಾಲು ಲೋಟ ಆಗುವಷ್ಟು ಗಟ್ಟಿ ಅವಲಕ್ಕಿ, ಒಂದು ಹಿಡಿ ಕಡಲೆಬೇಳೆ, ಹಾಗೆಯೇ ಒಂದು ಹಿಡಿ ಆಗುವಷ್ಟು ಅಂದರೆ ಒಂದು ಮುಷ್ಟಿ ಆಗುವಷ್ಟು ಹೆಸರು ಬೇಳೆ, ಮತ್ತು ಒಂದು ಎರಡು ಟೀ ಚಮಚ ಆಗುವಷ್ಟು ಮೆಂತ್ಯ ಕಾಳು. ಇವಿಷ್ಟನ್ನು ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸ್ಕೋಬೇಕು. ಹಾಗೆಯೇ ಇದು ಸಪ್ರೇಟಾಗಿ ನೆನೆಸ್ಕೊಳ್ಳಿ. ಜೊತೆಗೆ ಸಬ್ಬಕ್ಕಿ ದೋಸೆ ಅಂತ ಅಂದಮೇಲೆ ಇದಕ್ಕೆ ಸಬ್ಬಕ್ಕಿ ಸೇರಿಸಲೇಬೇಕು, ಅಂದರೆ ಸಾಬುದಾನ ಅಂತ ಹೇಳ್ತೀವಲ್ಲ ಅದು. ನಾನಿಲ್ಲಿ ಸಬ್ಬಕ್ಕಿ ನೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಈ ದೋಸೆಗೆ ನೈಲಾನ್ ಸಬ್ಬಕ್ಕಿನೇ ಹಾಕಬೇಕು, ಅಂದರೆ ಸಣ್ಣ ಸಬ್ಬಕ್ಕಿ ಬರುತ್ತೆ ನೋಡಿ, ಅದನ್ನೇ ಹಾಕಬೇಕು. ದಪ್ಪ ಸಬ್ಬಕ್ಕಿ ಹಾಕಿದ್ರೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಸಬ್ಬಕ್ಕಿ ಸಿಗೋದು ಇಲ್ಲ ಬಾಯ್ ಬಾಯಿಗೆ. ಈ ಸಬ್ಬಕ್ಕಿನ ಒಂದು ಕಾಲು ಲೋಟ ಆಗೋಷ್ಟು ಹಾಕಿ ಸಪ್ರೇಟಾಗಿ ಇದನ್ನು ಸಹ ನೀಟಾಗಿ ವಾಶ್ ಮಾಡಿ ನಾನು ಇದನ್ನು ಐದರಿಂದ ಆರು ಗಂಟೆಗಳ ಕಾಲ ನೆನೆಸಿ ಇಟ್ಕೋತಾ ಇದ್ದೀನಿ. ಇವಾಗ ಐದರಿಂದ ಆರು ಗಂಟೆಗಳ ಕಾಲ ಆಗಿದೆ. ಅಕ್ಕಿ ಮತ್ತು ಬೇಳೆಗಳನ್ನೆಲ್ಲ ಫಸ್ಟು ಸಪ್ರೇಟಾಗಿ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೆನೆಸಿಟ್ಕೊಂಡಿರೋವಂಥ ನೀರನ್ನೇ ಅದು ನುಣ್ಣಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಒಂದು ಪಾತ್ರೆಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಎರಡು ಬ್ಯಾಚಲ್ಲಿ ರುಬ್ಕೊಂಡಿದ್ದೀನಿ. ಫೈನಲ್ ಬ್ಯಾಚಿಗೆ ಅಂದರೆ ಫೈನಲಾಗಿ ಲಾಸ್ಟ್ ಟೈಮ್ ಅಕ್ಕಿ ಮತ್ತು ಬೇಳೆ ರುಬ್ತೀವಲ್ಲ ಅದ್ರ ಜೊತೆಗೆ ಈ ಸಬ್ಬಕ್ಕಿ ಏನು ನೆನೆಸಿರ್ ನೆನೆಸಿಟ್ಕೊಂಡಿರ್ತೀವಿ ಅದರಲ್ಲಿ ಅರ್ಧ ಭಾಗ ಆಗೋಷ್ಟು ರುಬ್ಬೋದಕ್ಕೆ ಹಾಕೋಬೇಕು. ನೀವು ಕಂಪ್ಲೀಟಾಗಿ ನಾವು ಇಡೀ ಸಬ್ಬಕ್ಕಿನ ದೋಸೆ ಹಿಟ್ಟಿಗೆ ಹಾಕ್ತೀವಿ, ರುಬ್ಬೋದಿಲ್ಲ ಅಂತ ಅಂದರೆ ಹಾಗೂ ಮಾಡ್ಕೋಬೋದು ನೀವು. ಸಬ್ಬಕ್ಕಿ ಸ್ವಲ್ಪ ಜಾಸ್ತಿ ಸಿಗುತ್ತೆ ದೋಸೆನಲ್ಲಿ. ಅಥವಾ ಈ ರೀತಿ ಅರ್ಧ ಭಾಗ ಆಗುವಷ್ಟು ದೋಸೆ ಜೊತೆಗೆ ನುಣ್ಣದಾಗಿ ರುಬ್ಬಿ ಇನ್ನು ಮಿಕ್ಕಿದ ಅರ್ಧ ಭಾಗನ ದೋಸೆ ಹಿಟ್ಟಿಗೆ ಹಾಕಿ ಕಲಿಸಿದಾಗ ಅದರ ಸಬ್ಬಕ್ಕಿದು ಎರಡು ಥರನೂ ಟೇಸ್ಟ್ ಬರುತ್ತೆ ನಮಗೆ. ಸೊ ನೋಡಿ, ಇನ್ನು ಮಿಕ್ಕಿದ ಅರ್ಧ ಭಾಗ ಏನಿದೆ ಅದನ್ನು ನೀರನ್ನು ನೀಟಾಗಿ ಬಸಿದ್ಬಿಟ್ಟು ದೋಸೆ ಹಿಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ನೆನೆಸ್ಬಿಟ್ಟೇ ಹಾಕ್ಕೋಬೇಕು. ಹೇಗೆ ಇದ್ರೂ ಹಿಟ್ಟಲ್ಲಿ ನೆನೆಯುತ್ತಲ್ಲ ಅಂತ ಹಾಗೆ ಹಾಕ್ಬಿಟ್ರೆ ಚೆನ್ನಾಗಿ ಬರಲ್ಲ, ಏಕೆಂದರೆ ಅದು ನೆನೆಯೋ ಅಷ್ಟು ತೆಳುವಾಗಿರಲ್ಲ ಅಲ್ವಾ ದೋಸೆ ಹಿಟ್ಟು, ಹಾಗಾಗಿ. ಸೊ ಈ ರೀತಿ ಕಲಿಸಿದಾಗ ನೋಡಿ ನಮಗೆ ಈ ರೀತಿ ದೋಸೆ ಹಾಕಿದಾಗ ಈ ರೀತಿ ಸಬ್ಬಕ್ಕಿ ಸಣ್ಣ ಸಣ್ಣದಾಗಿ ಸಿಗುತ್ತೆ. ಅದು ತಿನ್ಬೇಕಾದ್ರೆ ಗೊತ್ತೂ ಆಗಲ್ಲ ಇದರಲ್ಲಿ ಸಬ್ಬಕ್ಕಿ ಇದೆ ಅಂತ, ಆರಾಮಾಗಿ ತಿನ್ಕೊಬಿಡ್ತಾರೆ. ಸೊ ಹಾಗಾಗಿ ಒಮ್ಮೆ ಮಾಡಿ ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ರಾತ್ರಿ ಹಿಟ್ಟನ್ನು ಕಲಸಿ ನಾನು ಹಾಗೇ ಇಟ್ಟಿದ್ದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅರ್ಧ ಭಾಗ ಇತ್ತು ಈ ಪಾತ್ರೆಯಲ್ಲಿ. ಸೊ ಇವಾಗ ನೋಡಿ ಫುಲ್ ಉಬ್ಬಿ ಬಂದಿದೆ ಚೆನ್ನಾಗಿ. ಒಂದು ನಾನು ಏಳು ಗಂಟೆ ಹಾಗೆ ರುಬ್ಬಿದ್ದು ರಾತ್ರಿ, ಬೆಳಗ್ಗೆ ಏಳು ಗಂಟೆ ಏಳುವರೆ ಹಾಗೆ ತೆಗೆದು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು, ಹುಳಿಯಾಗಿ ಬಂದಿದೆ. ಹಿಂದಿನ ದಿನ ರಾತ್ರಿ ನಾನು ಇದಕ್ಕೆ ಉಪ್ಪು ಹಾಕಿರಲಿಲ್ಲ. ಇವಾಗ ದೋಸೆ ಮಾಡೋದಕ್ಕಿಂತ ಮುಂಚೆ ಇದಕ್ಕೆ ಉಪ್ಪು ಹಾಕೋಬೇಕು. ಬೇಸಿಗೆ ಆಗಿರೋದ್ರಿಂದ ಫಸ್ಟೇ ಉಪ್ಪು ಹಾಕ್ಬಿಟ್ರೆ ತುಂಬಾ ಹುಳಿ ಬಂದೋಗ್ಬಿಡುತ್ತೆ. ಹಾಗಾಗಿ ನಾನು ಇವಾಗ ಸ್ವಲ್ಪ ಹಿಂದಿನ ದಿನ ಉಪ್ಪು ಹಾಕೋದು ಕಡಿಮೆ ಮಾಡಿದ್ದೀನಿ. ಚಳಿಗಾಲ ಮಳೆಗಾಲದಲ್ಲಿ ಓಕೆ, ಇಲ್ಲಿ ಹಾಸನ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಆವಾಗ ಉಪ್ಪು ಹಾಕಿದ್ರೆ ಚಳಿಗಾಲದಲ್ಲಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಬೇಸಿಗೆ ಆಗಿರೋದ್ರಿಂದ ಉಪ್ಪೇನು ಹಾಕಿಲ್ಲ ನಾನು. ಇಷ್ಟು ದೊಡ್ಡದು ಅಂದರೆ ಜಾಸ್ತಿ ಪ್ರಮಾಣ ಆಗಿತ್ತಲ್ವ, ನನಗೆ ಇದು ಎರಡು ದಿನದ ತನಕ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದರಲ್ಲಿ ಪಡ್ಡು ಮಾಡ್ಕೊಳ್ಳೋಣ ಅಂತ ನೆಕ್ಸ್ಟ್ ಡೇಗೆ ಆಗೋಷ್ಟು ನಾನು ಒಂದು ಸಪ್ರೇಟ್ ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಇವತ್ತು ಮಾಡೋವಂಥ ದೋಸೆ ಹಿಟ್ಟಿಗೆ ರುಚಿಗೆ ಮತ್ತು ಉಪ್ಪನ್ನು ಹಾಕಿ ಇದಕ್ಕೆ ಸಬ್ಸಿಗೆ ಸೊಪ್ಪನ್ನು ಒಂದು ಕಟ್ಟಾಗುವಷ್ಟು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಇದು ಬಂದು ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂದ್ರೂ ಸಹ ನೀವು ಹಾಗೇ ದೋಸೆ ಮಾಡ್ಬೋದು. ಯೂಶ್ವಲಿ ಸಬ್ಬಕ್ಕಿ ದೋಸೆ ಅಂತ ಅಂದರೆ ಕೆಲವರು ಸಬ್ಬಕ್ಕಿ ಸೊಪ್ಪು ಅಂತಲೂ ಅನ್ಕೋತಾರೆ ಅಲ್ವಾ. ಸೊ ಎರಡೂ ರೀತಿಯೂ ಇದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಸಬ್ಬಕ್ಕಿನೂ ಇರಬೇಕು, ಸಬ್ಸಿಗೆ ಸೊಪ್ಪು ಇರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಂಥೇಳಿ ಸಬ್ಸಿಗೆ ಸೊಪ್ಪನ್ನ ಜಾಸ್ತಿ ಹಾಕೋದಕ್ಕೆ ಹೋಗಬಾರ್ದು, ಬರೀ ಒಂದು ಕಟ್ಟಾಗೋಷ್ಟು ಮಾತ್ರ ಹಾಕಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ನಾನು ದೋಸೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಚ್ಚಿ ಗ್ರೀಸ್ ಮಾಡ್ಕೋಬೇಕು, ಯಾಕೆಂದರೆ ಇದು ಕಾಸ್ಟ್ ಐರನ್ ತವ ಆಗಿರೋದ್ರಿಂದ ಹಾಗೇ ಹಾಕಿದ್ರೆ, ಎಣ್ಣೆ ಇಲ್ದೇ ಹಾಗೆ ಹಾಕಿದ್ರೆ ಸ್ವಲ್ಪ ದೋಸೆ ಕಚ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಬಿಸಿ ಮಾಡಬೇಕು. ಚೆನ್ನಾಗಿ ಬಿಸಿ ಆದ ನಂತರ ಒಂದು ಅಥವಾ ಒಂದೂವರೆ ಸೌಟಾಗುವಷ್ಟು ನಿಮಗೆ ದೋಸೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ಹಾಗೆಯೇ ಇದರಲ್ಲಿ ಸಬ್ಬಕ್ಕಿ ಹಾಗೇ ಹಾಕಿರ್ತೀವಿ ಅಲ್ವಾ, ತುಂಬಾ ತೆಳುವಾಗಿ ನಾವು ನಾರ್ಮಲ್ ದೋಸೆ ಮಾಡೋ ರೀತಿಯಲ್ಲಿ ಹರಡೋದಕ್ಕಾಗೋದಿಲ್ಲ, ಸ್ವಲ್ಪ ದಪ್ಪನೇ ಬರುತ್ತೆ ಈ ದೋಸೆ. ಸೊ ಈ ರೀತಿ ದೋಸೆ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ಇವತ್ತು ನಾನು ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ತೊಂಡೆಕಾಯಿ ಆಲೂಗೆಡ್ಡೆ ಗೊಜ್ಜು ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ಚಟ್ನಿ ಆಲೂಗೆಡ್ಡೆ ಪಲ್ಯ ಮಾಡ್ತಾರೆ, ಆದರೆ ಇವತ್ತು ಸಂಡೇ ಆಗಿರೋದ್ರಿಂದ ಗೊಜ್ಜು ಮಾಡಿಬಿಟ್ರೆ ಮಧ್ಯಾಹ್ನದ ತನಕನೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಮತ್ತೆ ಯಾರು ಅಡುಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಗೊಜ್ಜನ್ನ ಮಾಡಿಬಿಟ್ಟಿದ್ದೀನಿ. ಏಕೆಂದರೆ ಇಷ್ಟು ದೋಸೆ ಹಿಟ್ಟು ನಮ್ಮ ಮೂರು ಜನಕ್ಕೆ ಮಧ್ಯಾಹ್ನಕ್ಕೂ ಆಗುತ್ತೆ. ಯೂಶ್ವಲಿ ನಾನು ದೋಸೆ ಮಾಡಿದಾಗ ಹಾಗೇ ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಹೊತ್ತೂ ಮಾಡಿಬಿಡ್ತೀನಿ ಅದನ್ನೇ. ರಾತ್ರಿಗೆ ಏನಾದರೂ ಬಿಸಿ ಬಿಸಿ ರೈಸ್ ಐಟಮ್ನ ಮಾಡ್ತೀನಿ. ಸೊ ಹಾಗಾಗಿ ನಾನು ಮಧ್ಯಾಹ್ನಕ್ಕೂ ಆಗೋ ರೀತಿಯಲ್ಲೇ ಗೊಜ್ಜನ್ನು ಮಾಡ್ಕೊಂಡಿದ್ದೀನಿ. ದೋಸೆ ಅಂತೂ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾ ಇದೆ, ಸಖತ್ತಾಗಿತ್ತು ದೋಸೆ. ನೋಡಿ ಎಲ್ಲೂ ತವಾಗೂ ಸಹ ಅಂಟ್ಕೋತಾ ಇಲ್ಲ, ನೀಟಾಗಿ ಎದ್ದೇಳ್ತಾ ಇದೆ ದೋಸೆ. ದಪ್ಪ ಇದ್ರೂ ಆರಾಮಾಗಿ ಮೂರು ದೋಸೆ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿತ್ತು. ಸೊಪ್ಪು ಇಷ್ಟಪಡದೇ ಇದ್ದವ್ರಿಗೆ ಸೊಪ್ಪನ್ನು ಹಾಕೋದಕ್ಕೆ ಹೋಗಬೇಡಿ.
ಏಕೆಂದರೆ ಸೊಪ್ಪು ಹಾಕ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಕೆಲವೊಮ್ಮೆ ಮೂರು ದೋಸೆ ತಿನ್ನೋರು ಎರಡಕ್ಕೇ ಸ್ಟಾಪ್ ಆಗ್ತಾರೆ. ಹಾಗಾಗಿ ಸಬ್ಬಕ್ಕಿ ಹೇಗೆ ಇದ್ರೂ ಹಾಕಿರ್ತೀವಲ್ವ, ಸಣ್ಣ ಸಬ್ಬಕ್ಕಿ ಆಗಿರೋದ್ರಿಂದ ಅದರೊಳಗೆ ಸಬ್ಬಕ್ಕಿ ಇದೆ ಅಂತಲೂ ಸಹ ಗೊತ್ತಾಗೋದಿಲ್ಲ. ನೋಡಿ, ಸೊಪ್ಪು ಮಾತ್ರ ಗೊತ್ತಾಗ್ತಾ ಇದೆ ಹೊರತು ಸಬ್ಬಕ್ಕಿ ತೀರಾ ಹುಡುಕಬೇಕು, ಆವಾಗ ಮಾತ್ರ ಗೊತ್ತಾಗುತ್ತೆ. ಈ ದಪ್ಪ ಸಬ್ಬಕ್ಕಿ ಹಾಕ್ಬಿಟ್ರೆ ಏನಾಗುತ್ತೆ, ಅದು ತುಂಬ ನೆಂದಾದ್ಮೇಲೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತಲ್ವ. ಸೊ ದೋಸೆ ಹಿಟ್ಟು ಜೊತೆಗೆ ಅದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಹಾಗಾಗಿ ಇದಕ್ಕೆ ಸಣ್ಣ ಸಬ್ಬಕ್ಕಿನೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ವೆರೈಟೀಸ್ ಆಫ್ ದೋಸೆ ಮಾಡ್ಬೋದು ಗೊತ್ತಾ? ಅದರಲ್ಲಿ ಇದು ಒಂದು ವೆರೈಟಿ ದೋಸೆ. ಸಮ್ಮರ್ಗೆ ತುಂಬಾ ಚೆನ್ನಾಗಿರುತ್ತೆ, ದೇಹಕ್ಕೆ ತಂಪು ಸಹ. ಸಣ್ಣ ಸಬ್ಬಕ್ಕಿ ಏನಾದರೂ ತಂದುಬಿಟ್ರೆ ಅಯ್ಯೋ ಯಾವಾಗಲೂ ಪಾಯಸನೇ ಮಾಡಬೇಕು ಇದರಲ್ಲಿ, ಇದರಲ್ಲಿ ಬೇರೆ ಏನು ರೆಸಿಪಿನೂ ಮಾಡೋಕ್ಕಾಗಲ್ಲ ಅಂತ ಅಂದವ್ರಿಗೆ ಈ ರೆಸಿಪಿನ ನೀವು ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಈ ರೆಸಿಪಿ ಬಗ್ಗೆ ಗೊತ್ತಾಗಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much for watching.
ಇದು ಅರ್ಥ.